ಹದಿನೈದು ಲಕ್ಷ ಇನ್ಕಮ್ ಇದ್ರೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಂದ್ರೆ ವರ್ಷದಲ್ಲಿ three months government tax pay ಮಾಡಕ್ಕೆ ನೀವು ಜಾಬ್ ಮಾಡ್ತಾ ಇರಾ. Twenty seven percent total tax ಅಲ್ಲಿ one point six percent population twenty seven percent tax ನ ಕಟ್ತಾರೆ. ರೀಸನ್ ಏನಂದರೆ, hello viewers, twenty twenty four budget announcement ಆಗಿದೆ. ಇನ್ವೆಸ್ಟರ್ಸ್, ಮಿಡಲ್ ಕ್ಲಾಸ್ ಪೀಪಲ್ ತುಂಬಾ ಬೇಜಾರಿದ್ದಾರೆ ಈ ಬಜೆಟ್ ಇಂದ.
देखो, मैं रो नहीं रहा हूं, मैं खुशी में मेरे आंसू निकल रहे हैं।
ಕೃಷಿ ಮತ್ತು ಮ್ಯಾನುಫ್ಯಾಕ್ಚರ್ ಸೆಕ್ಟರ್ಗೆ ಬೆನಿಫಿಟ್ ಆಗ್ಬೋದು. ಬಟ್ ಮಿಡಲ್ ಕ್ಲಾಸ್ ಜಾಬ್ ಅಲ್ಲಿರೋರಿಗೆ ಈ ಸರಿ ಆದರೂ ಟ್ಯಾಕ್ಸ್ ಸ್ವಲ್ಪ ಕಮ್ಮಿ ಮಾಡ್ತಾರಂತ ಅಂದುಕೊಂಡಿದ್ದರು. ಬಟ್ ಎಲ್ಲರಿಗೂ ಡಿಸಪಾಯಿಂಟ್ಮೆಂಟ್ ಆಗಿದೆ. ನ್ಯೂ ಟ್ಯಾಕ್ಸ್ ರಿಜಿಮ್ ಇದರಿಂದ seventeen thousand five hundred save ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ L T C G tax ಹನ್ನೆರಡೂವರೆ percent ಜಾಸ್ತಿ ಮಾಡಿದ್ದಾರೆ. ಸೊ ಈ ಬಜೆಟ್ ಇಂದ ಇನ್ವೆಸ್ಟರ್ಸ್ಗೆ ಬೆನಿಫಿಟ್ ಆಗಿದೆಯಾ, ಲಾಸ್ ಆಗಿದೆಯಾ, ಫುಲ್ ಎಕ್ಸ್ಪ್ಲೇನ್ ಮಾಡ್ತೇನೆ, ವಿಡಿಯೋ ಫುಲ್ ನೋಡಿ. ಮೊದಲು L T C G tax ಸ್ಟಾಕ್ಸ್ಗೆ ten percent ಇತ್ತು, ಬೇರೆ ಅಸೆಟಿಗೆ ಟ್ವೆಂಟಿ ಪರ್ಸೆಂಟ್ ಇತ್ತು. ಓಲ್ಡ್ ಟ್ಯಾಕ್ಸು ಶೋ ಮಾಡ್ತಾ ಇದೀನಿ. ಬಟ್ ಇವಾಗ ಎಲ್ಲ ಅಸೆಟ್ಸ್ಗೆ ಹನ್ನೆರಡೂವರೆ ಪರ್ಸೆಂಟ್ ಟ್ಯಾಕ್ಸ್ ಮಾಡಿದ್ದಾರೆ. ಮತ್ತೆ ಹೋಲ್ಡಿಂಗ್ ಪೀರಿಯಡ್ ಎರಡು ವರ್ಷ ಮಾಡಿದ್ದಾರೆ. ಮೊದಲೆಲ್ಲ ಒಂದು ವರ್ಷಕ್ಕಿಂತ ಜಾಸ್ತಿ ಸ್ಟಾಕ್ನ ಹೋಲ್ಡ್ ಮಾಡಿ ಸೇಲ್ ಮಾಡಿದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗೋದು. ಬಟ್ ಇವಾಗ ಎರಡು ವರ್ಷ ಆದ್ಮೇಲೆ ಸ್ಟಾಕ್ನ ಸೇಲ್ ಮಾಡಿದ್ರೆ ಅವಾಗ long term investment L T C G apply ಆಗುತ್ತೆ. ಸ್ಟಾಕ್ಸ್ಗೆ ಒಂದು ವರ್ಷದಿದ್ದು ಎರಡು ವರ್ಷ ಮಾಡಿದ್ದಾರೆ. ಮೊದಲು ಸ್ಟಾಕ್ಸ್ಗೆ ten percent L T C G tax ಇತ್ತು. ಬಟ್ ಇವಾಗ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. Twelve point five percentage increase ಆಗಿದೆ. Other assets, gold, real estate ಈ ರೀತಿ ಅಸೆಟ್ಸ್ಗೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ನ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಮಾಡಿದ್ದಾರೆ. ಜೊತೆಗೆ stocks L T C G ಒಂದು ಲಕ್ಷದವರೆಗೂ ಟ್ಯಾಕ್ಸ್ ವಿನಾಯಿತಿ ಇತ್ತು. ಇವಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ಒನ್ ಪಾಯಿಂಟ್ ಟ್ವೆಂಟಿ ಫೈವ್ ಲ್ಯಾಕ್ಸ್ಗಿಂತ ಜಾಸ್ತಿ ಪ್ರಾಫಿಟ್ ಮಾಡಿದ್ರೆ ಲಾಂಗ್ ಟರ್ಮ್ ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ವಿನಾಯಿತಿ ಇರುತ್ತೆ, ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಬಟ್ ಲಾಂಗ್ ಟರ್ಮ್ ಟ್ಯಾಕ್ಸ್ ಎರಡು ವರ್ಷ ಮಾಡಿದ್ದಾರೆ. One point twenty five lakhs ಜಾಸ್ತಿ ಮಾಡೋದ್ರಿಂದ ಟ್ಯಾಕ್ಸ್ ಕಮ್ಮಿ ಆಯ್ತಂತ ಅನ್ಕೊಳಕ್ ಹೋಗ್ಬೇಡಿ. ಶೋ ಮಾಡ್ತೇನೆ ಎಕ್ಸಾಂಪಲ್, ಮೊದಲಿದ್ದ ಟ್ಯಾಕ್ಸ್ ಎಷ್ಟು, ಇವಾಗ ಎಷ್ಟು ಟ್ಯಾಕ್ಸ್ ಆಗುತ್ತೆ ಕಂಪೇರ್ ಮಾಡಿ ತೋರಿಸ್ತೀನಿ. ಇವಾಗ ಸ್ವಲ್ಪ ಟ್ಯಾಕ್ಸ್ನ ಜಾಸ್ತಿ ಕಟ್ಟಬೇಕಾಗುತ್ತೆ ಇನ್ವೆಸ್ಟರ್ಸು. ಸೊ ಈ ಟ್ಯಾಕ್ಸ್ ಬರ್ಡನ್ ರಿಟೇಲ್ ಇನ್ವೆಸ್ಟರ್ಸು ಅನುಭವಿಸಲೇಬೇಕಾಗುತ್ತೆ. ಜೊತೆಗೆ ಅದರು ಅಸೆಟ್ಸ್ಗೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ನ ಹನ್ನೆರಡೂವರೆ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ ಅಂತ ಖುಷಿ ಆಗ್ಬೇಡಿ. ಯಾಕಂದರೆ ಇಂಡೆಕ್ಸೈಸೇಷನ್ ರಿಮೂವ್ ಮಾಡಿದ್ದಾರೆ. ಇದರಿಂದ ರಿಯಲ್ ಎಸ್ಟೇಟ್ ಇನ್ವೆಸ್ಟರ್ಸ್ಗೆ ತುಂಬಾ ಟ್ಯಾಕ್ಸ್ ಜಾಸ್ತಿ ಕಟ್ಟಬೇಕಾಗುತ್ತೆ. So L T C G tax ಕಮ್ಮಿ ಆಗೋದಿಲ್ಲ, ಜಾಸ್ತಿನೇ ಆಗುತ್ತೆ. ಇಂಡೆಕ್ಸೈಸೇಷನ್ ಅಂದ್ರೆ ನೀವು ಪರ್ಚೇಸ್ ಮಾಡಿರುವ ಅಸೆಟ್ ಇನ್ಫ್ಲೇಷನ್ ಪ್ರಕಾರ ಪ್ರೈಸ್ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಟ್ಯಾಕ್ಸೇಬಲ್ ಗೇನು ಕಮ್ಮಿ ಆಗಿ ನಿಮಗೆ ಟ್ಯಾಕ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ಇವಾಗ ಇದನ್ನ ರಿಮೂವ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಹತ್ತು ವರ್ಷ ಮುಂಚೆ ಐವತ್ತು ಲಕ್ಷಕ್ಕೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ ಕರೆಂಟು ಇನ್ಫ್ಲೇಷನ್ ಪ್ರಕಾರ ಅದರ ಪ್ರೈಸ್ ಎಂಬತ್ತು ಲಕ್ಷ ಇದ್ರೆ, ಅಂದರೆ ಇಂಡೆಕ್ಸ್ ಕಾಸ್ಟ್ ಎಂಬತ್ತು ಲಕ್ಷ ಇದ್ರೆ ನೈಂಟಿ ಲ್ಯಾಕ್ಸ್ಗೆ ಸೇಲ್ ಮಾಡಿದ್ರೆ ಟ್ಯಾಕ್ಸೇಬಲ್ ಗೇನು ಟೆನ್ ಲ್ಯಾಕ್ಸು. ಮೊದಲ ಟ್ಯಾಕ್ಸ್ ಪ್ರಕಾರ ಹತ್ತು ಲಕ್ಷಕ್ಕೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸು, ಎರಡು ಲಕ್ಷ ಟ್ಯಾಕ್ಸು ಕಟ್ಟಬೇಕಾಯಿತು. ಬಟ್ ಇವಾಗ ಇಂಡೆಕ್ಸೇಷನ್ ರಿಮೂವ್ ಆಗಿದೆ. ಸೊ ಐವತ್ತು ಲಕ್ಷ ಪ್ರಾಪರ್ಟಿ ತೊಂಬತ್ತು ಲಕ್ಷಕ್ಕೆ ಸೇಲ್ ಮಾಡಿದ್ರೆ ಟ್ಯಾಕ್ಸೇಬಲ್ ಗೇನು ನಲ್ವತ್ತು ಲಕ್ಷ, ಟ್ವೆಲ್ ಪಾಯಿಂಟ್ ಫೈವ್ ಟ್ಯಾಕ್ಸ್ ಅಂದರೆ ಐದು ಲಕ್ಷ ಟ್ಯಾಕ್ಸ್. ಮೊದಲಿದ್ದ ಟ್ಯಾಕ್ಸು ಕೇವಲ ಎರಡು ಲಕ್ಷ ಟ್ಯಾಕ್ಸ್ ಕಟ್ಟಬೇಕಾಯ್ತು. ಬಟ್ ಇವಾಗ ಐದು ಲಕ್ಷ ಜಾಸ್ತಿ ಪೇ ಮಾಡಬೇಕಾಗುತ್ತೆ. ಈ ರೀತಿ ನಮ್ಮ ಪರಿಸ್ಥಿತಿ ಇದೆ. ಸೊ ಅದಕ್ಕೋಸ್ಕರ ಸುಮಾರು ರಿಯಲ್ ಎಸ್ಟೇಟು ಸ್ಟಾಕ್ಸು ಡೌನ್ ಆದ್ವು. ಯಾಕಂದ್ರೆ ಇದರಿಂದ ಯಾರೋ ಮುಂದೆ ರಿಯಲ್ ಎಸ್ಟೇಟ್ ಅಲ್ಲಿ ಇನ್ವೆಸ್ಟಿಂಗ್ ಮಾಡೋದಿಲ್ಲ ಅಂತ ತುಂಬಾ ಜನ ಸೇಲ್ ಮಾಡಿದ್ರು. Next S T T tax ಇದನ್ನ ಕಮ್ಮಿ ಮಾಡ್ತಾರೆ ಅಥವಾ ರಿಮೂವ್ ಮಾಡ್ತಾರೆ ಅಂದುಕೊಂಡಿದ್ದರು ತುಂಬಾ ಜನ. ಬಟ್ ಇದು ಎಫ್ ಅಂಡ್ ಓಗೆ ಟ್ಯಾಕ್ಸ್ ಡಬಲ್ ಮಾಡಿದ್ದಾರೆ, zero point zero two percent. ಜೊತೆಗೆ short term capital gain tax ಹದಿನೈದು ಪರ್ಸೆಂಟ್ ಇತ್ತು, ಇವಾಗ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾರ್ಕೆಟ್ ಸ್ವಲ್ಪ ಕ್ರಾಶ್ ಆಯಿತು. ಟೋಟಲ್ ಆಗಿ ಎಲ್ಲ ಟ್ಯಾಕ್ಸ್ನು ಜಾಸ್ತಿ ಮಾಡಿದ್ದಾರೆ. ನೆಕ್ಸ್ಟು ಗೋಲ್ಡ್ ಮೇಲೆ ಇರುವ ಕಸ್ಟಮ್ ಡ್ಯೂಟಿ ಹದಿನೈದು ಪರ್ಸೆಂಟ್ ಇತ್ತು, ಇವಾಗ ಸಿಕ್ಸ್ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ. ಸೊ ಇದರಿಂದ ಟೈಟನ್ ಕಂಪನಿ ಈ ರೀತಿಯ ಗೋಲ್ಡ್ ಸ್ಟಾಕ್ಸ್ ಸ್ಟಾಕ್ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು. ನೆಕ್ಸ್ಟು ಏಂಜಲ್ ಟ್ಯಾಕ್ಸ್ ರಿಮೂವ್ ಮಾಡಿದ್ದಾರೆ. ಈ ಟ್ಯಾಕ್ಸು ಸ್ಟಾರ್ಟಪ್ ಕಂಪ್ನಿಗಳು ವ್ಯಾಲ್ಯೂಯೇಷನ್ಗಿಂತ ಜಾಸ್ತಿ ಪ್ರೈಸ್ಗೆ ಶೇರ್ಸ್ನ ಸೆಲ್ ಮಾಡ್ಕೊಂಡಿದ್ರೆ, ಅಂದರೆ ಗೌರ್ಮೆಂಟು ಸ್ಟಾರ್ಟಪ್ ಕಂಪ್ನಿಗಳು ಕಂಪನಿಯ ವ್ಯಾಲ್ಯೂಯೇಷನ್ ಆರ್ಟಿಫಿಷಿಯಲ್ ಆಗಿ ಜಾಸ್ತಿ ಮಾಡ್ತಾರೆ ಅಂತ ಗೊತ್ತಾದಾಗ ಈ ಟ್ಯಾಕ್ಸ್ನ ಹಾಕೋರು. ಬಟ್ ಇವಾಗ ರಿಮೂವ್ ಮಾಡಿದ್ದಾರೆ. ಇದರಿಂದ ಕಂಪನಿಗೆ ಸ್ವಲ್ಪ ಫಂಡ್ಸ್ ರೈಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಕಾರ್ಪೊರೇಟ್ ಟ್ಯಾಕ್ಸ್ ಅಂದರೆ ಫಾರಿನ್ ಕಂಪ್ನಿಗಳಿಗೆ ಫೋರ್ಟಿ ಪರ್ಸೆಂಟ್ ಇತ್ತು, ಇವಾಗ ಫೈವ್ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ, ತರ್ಟಿ ಫೈವ್ ಪರ್ಸೆಂಟು. ಜೊತೆಗೆ ಯಾವೆಲ್ಲ ಪ್ರೈಸು ಕಡಿಮೆ ಆಗುತ್ತಂತ ಶೋ ಮಾಡ್ತೇನೆ. ಗೋಲ್ಡ್, ಮೊಬೈಲ್ ಫೋನ್ಸು ಎಲ್ಲ ಶೋ ಮಾಡ್ತೇನೆ, ಸ್ಕಿಪ್ ಮಾಡಿ ನೋಡ್ಕೊಳ್ಳಿ. ಒಟ್ಟಿನಲ್ಲಿ middle class retail investors L T C G, S T C G ಜಾಸ್ತಿ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟಿಂಗ್ ಮಾಡ್ತೀರ ಅಂತ ಹೋದ್ರು ಅಲ್ಲೂ ಜಾಸ್ತಿ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಎಲ್ಲ ಕಡೆಯಿಂದನೂ ಟ್ಯಾಕ್ಸ್ ಬರ್ಡನ್ನು ಅನುಭವಿಸಲೇಬೇಕಾಗುತ್ತೆ ನಾವು. ರಿಯಲ್ ಎಸ್ಟೇಟು ಇಂಪಾರ್ಟೆಂಟ್ ಕ್ಲಿಪ್ನ ಸ್ವಲ್ಪ ಶೋ ಮಾಡ್ತೇನೆ.
About fifty to fifty-five percent of the cost of your house, any house you buy in Mumbai, is government taxes. So it is government taxes at the time when you buy land, when you do development, when you take permissions, when you, you do fire assessment, uh, you pay an additional F S I charge. These are all payments made to the government and municipal corporation and other authorities. And the ready reckoner rate being so high, you can't sell at a lower rate. Government has actually caused the inflation and made homes in Mumbai unaffordable.
Middle class tax slab ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಬಟ್ ಏನಂದರೆ ನಾರ್ವೆ ದೇಶದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಪಾಪ್ಯುಲೇಷನು ಟ್ಯಾಕ್ಸ್ನ ಪೇ ಮಾಡ್ತಾರೆ. ಇಂಡಿಯಾದಲ್ಲಿ ಎಷ್ಟು ಜನ ಟ್ಯಾಕ್ಸ್ನ ಪೇ ಮಾಡ್ತಾರೆ? ಕೇವಲ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟು. ಅದರಲ್ಲೂ ಗೌರ್ಮೆಂಟಿನ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ twenty seven percent total tax ಅಲ್ಲಿ one point six percent population twenty seven percent tax ನ ಕಟ್ತಾರೆ. ಇವರೆಲ್ಲ ನಮ್ಮಂತ ಮಿಡಲ್ ಕ್ಲಾಸ್ ಅಲ್ಲಿರುವ ಜಾಬ್ ಅಲ್ಲಿರುವ ಜನರು. ಇಷ್ಟು ದೊಡ್ಡ ಟ್ಯಾಕ್ಸ್ ಬರ್ಡನ್ ಕೇವಲ one point six percentage population ಮೇಲೆ ಹೊರೆ ಬಿದ್ದಿದೆ. ರೀಸನ್ ಏನೆಂದರೆ fifty to fifty five percent population ಕೃಷಿ ಮಾಡ್ತಾ ಇದ್ದಾರೆ. ಸೊ ಕೃಷಿ ಮೇಲೆ ಯಾವುದೇ ಟ್ಯಾಕ್ಸ್ ಇಲ್ಲ. ಜೊತೆಗೆ eighty percent population monthly income ಹದಿನೈದು ಸಾವಿರ ರೂಪಾಯಿ ಒಳಗೆ ಬರುತ್ತೆ. Ninety percent population monthly income ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗೆ ಬರುತ್ತೆ. ಇಂಡಿಯಾ ಮತ್ತು ಅಮೆರಿಕ ಟ್ಯಾಕ್ಸ್ ನ ಕಂಪೇರ್ ಮಾಡಿ ನೋಡಿದ್ರೆ ಇಂಡಿಯಾದಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಇನ್ಕಮಿಗೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಬಟ್ ಅಮೆರಿಕದಲ್ಲಿ ಫೋರ್ಟಿ ಸೆವೆನ್ ತೌಸಂಡ್ ಡಾಲರು ಅಥವಾ ಮೂವತ್ತೊಂಬತ್ತು ಲಕ್ಷ ಇನ್ಕಮಿಗೆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಇದೆ. ನಮ್ಮಲ್ಲಿ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹದಿನೈದು ಲಕ್ಷ ಇನ್ಕಮ್ ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ಅಮೆರಿಕದಲ್ಲಿ ಫೈವ್ ಕ್ರೋರ್ ಇನ್ಕಮಿಗೆ thirty thirty seven percent tax ಇದೆ. ಅಮೆರಿಕದಲ್ಲಿ ಲಿವಿಂಗ್ ಕಾಸ್ಟು ಜಾಸ್ತಿ ಇದೆ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ. But purchasing power parity compare ಮಾಡಿದ್ರು ಹದಿನೈದು ಲಕ್ಷ ಇನ್ಕಮ್ ಮೇಲೆ ಫೈವ್ ಕ್ರೋರ್ ಇನ್ಕಮ್ ಮೇಲೆ ಇಲ್ಲಿ ಹದಿನೈದು ಲಕ್ಷ ಇನ್ಕಮ್ಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ತುಂಬಾ ಗ್ಯಾಪ್ ಇದೆ. At the end middle class people ಈ ಟ್ಯಾಕ್ಸ್ ಅನ್ನು ಬರ್ಡನ್ ಇಂದ ಸಾಯಲೇಬೇಕು. ಒಂದ್ ಕಡೆ ಸ್ಯಾಲ್ರಿ ಹೈಕ್ ಕಮ್ಮಿ, ten percent six percent salary hike ಆದ್ರೂ ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ಇನ್ಫ್ಲೇಷನ್ಗೆ ಕರೆಕ್ಟ್ ಆಗುತ್ತೆ. So no profit no gain. ಜೊತೆಗೆ ಟ್ಯಾಕ್ಸ್ ಬೇರೆ ಜಾಸ್ತಿ ಮಾಡ್ತಾರೆ. ಇನ್ಕಮ್ ಗ್ರೋತ್ ಕಮ್ಮಿ, ಜಾಸ್ತಿ ಟ್ಯಾಕ್ಸ್ ಕಟ್ತಾನೆ ಇರ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹದಿನೈದು ಲಕ್ಷ ಇನ್ಕಮ್ ಇದ್ರೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಂದ್ರೆ ಅದ್ರ ಅರ್ಥ ಮಂತ್ಲಿ ತರ್ಟಿ ಡೇಸ್ ಅಲ್ಲಿ ten to twelve days government tax pay ಮಾಡೋಕ್ಕೋಸ್ಕರ ವರ್ಕ್ ಮಾಡ್ತಾ ಇರಾ. ವರ್ಷದಲ್ಲಿ three months government tax pay ಮಾಡಕ್ಕೆ ನೀವು ಜಾಬ್ ಮಾಡ್ತಾ ಇರಾ. ನಾವು ಯಾಕೆ ಜಾಸ್ತಿ ಟ್ಯಾಕ್ಸ್ ನ ಪೇ ಮಾಡ್ತೀವಿ, ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್, ಇದ್ರ ಬಗ್ಗೆ ಫ್ಯೂಚರ್ ಅಲ್ಲಿ ವಿಡಿಯೋ ಮಾಡ್ತೀನಿ. ಇಂಡಿಯಾದ ಈ ಟ್ಯಾಕ್ಸ್ ಕರಪ್ಷನ್ ಇಂದ ತುಂಬಾ ಕಂಪ್ನಿಗಳು ದುಬೈ, ಸಿಂಗಾಪುರ್ ಅಂತ ಇಂಡಿಯಾ ಬಿಟ್ಟು ಅಲ್ಲಿಗೆ ಹೋಗ್ತಾ ಇದಾರೆ. ತುಂಬಾ ಜನ ಇಲ್ಲಿ ಜಾಸ್ತಿ ಟ್ಯಾಕ್ಸ್ ಕಟ್ಟಬೇಕು, ಸರ್ವಿಸು ಚೆನ್ನಾಗಿರೋದಿಲ್ಲ. ಬೇರೆ ದೇಶಕ್ಕೆ ಹೋದ್ರೆ ಅಲ್ಲಿ ಇನ್ಕಮು ಜಾಸ್ತಿ ಇರುತ್ತೆ, ಇನ್ಕಮು ಇನ್ಫ್ಲೇಷನ್ ಅದ್ರ ತಕ್ಕಂತೆ ಟ್ಯಾಕ್ಸು ಕಮ್ಮಿ ಅನ್ಸುತ್ತೆ, ಸರ್ವಿಸು ಒಳ್ಳೆ ಲಿವಿಂಗ್ ಮಾಡ್ಬೋದು. ಇನ್ನೂ ಹಲವಾರು ಕಾರಣಕ್ಕೋಸ್ಕರ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಬಟ್ ಈ ಟ್ಯಾಕ್ಸ್ ಬಗ್ಗೆ ಫ್ಯೂಚರ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕನ್ಕ್ಲೂಷನ್ ಇಷ್ಟೇ, ಎಲ್ಲ ಜನರು ಗೌರ್ಮೆಂಟ್ನ ಕ್ವಶನ್ ಮಾಡಬೇಕು. ಟ್ಯಾಕ್ಸ್ ಅಮೌಂಟ್ ಇಂದ ನಮಗೋಸ್ಕರ ಏನ್ ಮಾಡಿದ್ರಿ, ಈ ರೀತಿ ಜನ ಗೌರ್ಮೆಂಟ್ನ ಕ್ವಶನ್ ಮಾಡಬೇಕು. ಸೊ ಈ ವಿಡಿಯೋ ಇಷ್ಟ ಇದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಡಿಮೇಟ್ ಅಕೌಂಟ್ ಓಪನ್ ಮಾಡಿ ಅಂದ್ರೆ ಈಗಲೇ ಅಕೌಂಟ್ ಓಪನ್ ಮಾಡಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್. ಫ್ಯೂಚರ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.
अच्छे दिन।